ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಬಳ್ಳಾರಿಯ ವಾಲ್ಮೀಕಿ ವೃತ್ತದಲ್ಲಿ ಜನವರಿ 3ರಂದು ಮಹರ್ಷಿ ವಾಲ್ಮೀಕಿ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಯಶಸ್ಸಿಗೆ ವಾಲ್ಮೀಕಿ ನಾಯಕರ ಸರ್ವಾನುಮತ ತೀರ್ಮಾನ. ಸಮುದಾಯ ಒಗ್ಗಟ್ಟು, ಪುತ್ಥಳಿ ಅನಾವರಣಕ್ಕೆ ಸಂಪೂರ್ಣ ಸಹಕಾರ ಕೋರಿಕೆ. 2026ರ ಮಹತ್ವದ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ವಾಲ್ಮೀಕಿ ಸಮಾಜ ಸಜ್ಜು. ಬಳ್ಳಾರಿ ನಗರದ ವಾಲ್ಮೀಕಿ ವೃತ್ತದಲ್ಲಿ ಮಹರ್ಷಿ ವಾಲ್ಮೀಕಿಯವರ ಪುತ್ಥಳಿ ಅನಾವರಣ ಕಾರ್ಯಕ್ರಮವನ್ನು 2026ರ ಜನವರಿ 3ರಂದು ಭವ್ಯವಾಗಿ ಆಯೋಜಿಸಲಾಗುತ್ತಿದೆ. ಈ ಕುರಿತು ಬಳ್ಳಾರಿ ನಗರ ಹಾಗೂ ಜಿಲ್ಲೆಯ ವಾಲ್ಮೀಕಿ ನಾಯಕರ ಸಮಾಜದ ಮುಖಂಡರು ಸಭೆಯೊಂದರಲ್ಲಿ ಚರ್ಚಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಮುದಾಯದ ಪ್ರತಿಯೊಬ್ಬರು ತಮ್ಮ ಪೂರ್ಣ ಸಹಕಾರ ನೀಡಬೇಕೆಂದು ಸರ್ವಾನುಮತದ ತೀರ್ಮಾನ ಕೈಗೊಂಡಿದ್ದಾರೆ. ಸಭೆಯಲ್ಲಿ ಕಾರ್ಯಕ್ರಮದ ಸಿದ್ಧತೆ, ವ್ಯವಸ್ಥಾಪನೆ, ಜನಜಾಗೃತಿ ಮತ್ತು ಶಿಸ್ತಿನ ನಿರ್ವಹಣೆ ಕುರಿತು ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಯಿತು. ಮಹರ್ಷಿ ವಾಲ್ಮೀಕಿಯವರ ಜೀವನ ಉಪದೇಶ ಮತ್ತು ಸಂಸ್ಕೃತಿ ಪರಂಪರೆಯನ್ನ ಯುವ ಪೀಳಿಗೆಗೆ ಪರಿಚಯಿಸುವ ಉದ್ದೇಶದಿಂದ ಕಾರ್ಯಕ್ರಮವನ್ನ ವಿಶೇಷವಾಗಿ ರೂಪಿಸಲಾಗಿದೆ ಎಂದು ಸಮುದಾಯದ ಗಣ್ಯರು ತಿಳಿಸಿದರು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಅಲ್ಲಿ ಕಾಯಿ ಹೊಡ್ಕೊಂಡು ಎಷ್ಟು ಜನ ಇರ್ತಾರೆ ಅಷ್ಟು ಜನ. ಆಮೇಲೆ ಇಲ್ಲಿ ಕೋಟೆ ಆಂಜನೇಯ ಸ್ವಾಮಿದಾಗ ಅಲ್ಲಿಂದ
ಒಂದು ಪಾಯಿಂಟ್ ಪರ್ಟಿಕ್ಯುಲರ್, ಒಂದು ಪಾಯಿಂಟ್ ಎಲ್ಲಿಂದ ನಾವೆಲ್ಲ ಸೇರ್ಕೊಂಡು ಪಾಂಬರೋದು ಅದೇ ಪಾಯಿಂಟ್. ಮೂರು ಮೂರು ಪಾಯಿಂಟ್ ಹೇಳಿದ್ರೆ ಕನ್ಫ್ಯೂಸ್ ಆಗುತ್ತೆ.
ಆಮೇಲೆ ಇಲ್ಲಿ ಬಂದಿರತಕ್ಕಂಥ ವಿಷಯ ಏನಂತಂದ್ರೆ, ಇಲ್ಲಿ ಯಾವ ಥರ ಒಂದು ವ್ಯವಸ್ಥೆ ನೋಡಿಕೊಂಡು ವೇದಿಕೆ ಯಾವ ರೀತಿ ಇರಬೇಕು ಒಂದು, ಆಮೇಲೆ ನಾವು ಸಮಿತಿಗಳು ಮಾಡ್ಕೋಬೇಕು ಎರಡು, ಆಮೇಲೆ ಎಲ್ಲ ಮತ್ತು ಇಲ್ಲಿರ್ತಕ್ಕಂಥ ಪರಿಶೀಲನಾ ಲೋಕಿ ಇಮಾಮ್ಸರೆಲ್ಲ ತಿಳಿಸಿದ್ರು ನಮಗೆ. ಅದಕ್ಕಾಗಿ ಒಂದ್ಸಲ ಇಲ್ಲಿ ಕೂತ್ಕೊಂಡು ಮಾತಾಡೋದು ಏನು ಅರ್ಥ ಆಗಲ್ಲ. ಸಮಾಜದ ಎಲ್ಲ ಮುಖ್ಯವಾದ ಮುಖಂಡರು ಫೋನ್ ಮಾಡ್ರಿ, ನಮ್ಮ ಜಿಲ್ಲೆಗಿರ್ತಕ್ಕಂಥವ್ರು ಎಲ್ಲ ವ್ಯಕ್ತಿಗಳು ಕರ್ಸೋದು, ಆ ಥರ ಎಲ್ಲ ವಿಷಯಗಳು ನಾವು ಚರ್ಚೆ ಮಾಡಿ ಪಾರ್ಟಿಗೆ ಕರೆದು ಮತ್ತು ವಾಲ್ಮೀಕಿ ಒಂದು ನಮ್ಮ ನಮಸ್ಕಾರ ಮಾಡ್ಕೊಂಡು ಚರ್ಚೆ ಮಾಡೋಣ ಅಂತ ನಿನ್ನೆ ನಮಗೆ ಕಣ್ಮುಂದೆ ಕಾಣ್ತಾ ಇದ್ರು ನಾವು ಏನು ಮಾಡ್ಬೇಕನ್ನೋದು. ಮೊದಲಿಗೆ ಈಗ ಏನು ಜನವರಿ 3 ಹತ್ತಿರ ಇದೆ, ಇನ್ನೇನು ತಿಂಗಳು ಕರೆಕ್ಟ್ ಇದೆ. ಮೊದಲಿಗೆ ಇನ್ನು ತಗೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡೋಕ್ಕನ್ನೋದು ಉದ್ದೇಶ. ಇನ್ನೂ ಹೆಚ್ಚಿನ ಮಾಹಿತಿಗಳಾಗಿರ್ತಕ್ಕಂಥ ನಮ್ಮ ಪರಿಶಣ್ಣರು ಕುರಿತು ಹೇಳ್ತಾರೆ. ಮತ್ತು ನಾವೆಲ್ಲರೂ ಸೇರಿ ನಮ್ಮ ಸಮುದಾಯವನ್ನು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ಇರ್ತಕ್ಕಂಥ ಎಲ್ಲರ ಪರವಾಗಿ ಕೂಡ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಈಗ ಈ ಕಾರ್ಯಕ್ರಮಕ್ಕೆ
ಇಲ್ಲೇ ಬಿಡ್ರಿ, ಚಪ್ಪಲಿ ಇಲ್ಲೇ ಬಿಡ್ರಿ.
ಮತ್ತು ಗ್ರಾಮಾಂತರ ಮತ್ತು ತಾಲೂಕು ಮತ್ತು ಜಿಲ್ಲೆಗಳಲ್ಲಿ ಎಲ್ಲ ಹೆಂಗೆ ಬರಬೇಕು ಅದೆಲ್ಲ ಪ್ರಚಾರ ಸಮಿತಿ, ಆಮೇಲೆ ವರ್ಕಿಂಗ್ ಸಮಿತಿ, ಬೇರೆ ಬೇರೆ ಸಮಿತಿಗಳೆಲ್ಲ ಮಾಡಿದ್ದೀವಿ. ಅದರಲ್ಲಿ ಎಲ್ಲ ನಾವು ಎಲ್ಲ ಕರೆದು ನಮ್ಮ ಸಂಘದಿಂದ, ನಮ್ಮ ವಾಲ್ಮೀಕಿ ಜನ ಅಭಿವೃದ್ಧಿಯಿಂದ ಎಲ್ಲರೂ ಕೂಡ ಹಾಲ್ ಮಾಡೋದು. ಹಾಗೂ ಕಾಂಗ್ರೆಸ್, ಬಿಜೆಪಿ ಪಕ್ಷದ ಮುಖ್ಯಮಂತ್ರಿಯಲ್ಲಿರುವ ಎಲ್ಲ ಕಾರ್ಯಕರ್ತರು ಹಾಲ್ ಮಾಡಬೇಕಂತ ನಮ್ಮ ವಿನಂತಿ.
ಈಗೇನು ಘಟಕಗಳನ್ನು ಮಾಡಿದ್ವಲ್ಲ,
ಸಮಿತಿ
ಈಗೇನು ನಾವು ಕಳೆದ ಈಗ ನನ್ನ ಹಾಕಿಲ್ಲ, ನನ್ನ ಮಾಡಿಲ್ಲ, ನಿನ್ನ ಮಾಡಿಲ್ಲ ಅಂಬೋದು ಬೇಡ. ಇವಾಗ ಇನ್ನ ಯಾರ್ಯಾರು ಏನು ಇದೇನು ಸಮಿತಿ, ಪ್ರಚಾರ ಸಮಿತಿ ಒಂದೈತೆ. ಮತ್ತು ಆಮೇಲೆ ಭೋಜನ ಉಸ್ತುವಾರಿ ಸಮಿತಿ ಒಂದು, ಊಟದ ಉಸ್ತುವಾರಿ ಸಮಿತಿ ಒಂದು, ಗಣ್ಯರ ಸನ್ಮಾನ ಸಮಿತಿ ಒಂದು, ಅವ್ರದ್ದೇ ಆದಂಥ ಜವಾಬ್ದಾರಿ ಒಂದು ತಗೊಂಡ್ಬರ್ತಾರೆ, ಅವ್ರದ್ದೇ ಆದಂಥ ಜವಾಬ್ದಾರಿ ಒಂದು ಅಲ್ಲೊಂದು ಸಮಿತಿ ಮಾಡಿದ್ದಾರೆ. ಮಹರ್ಷಿ ವಾಲ್ಮೀಕಿ ವಿಗ್ರಹ ನಿರ್ಮಾಣ ಸಮಿತಿ, ಅದೇ ಅದನ್ನೇ.
ನಮಸ್ಕಾರ ಸರ್, ಮಾಡ್ತೀನಿ ಸರ್, ಹಾಕ್ತೀನಿ. ಹಾಂ, ಕೊಡ್ತೀನಿ ಸರ್ ನಾನು.
ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ.
ಆದಿಕವಿ ವಾಲ್ಮೀಕಿ ಮಹರ್ಷಿಗಳಿಗೆ, ಆದಿಕವಿ ವಾಲ್ಮೀಕಿ ಮಹರ್ಷಿಗಳಿಗೆ, ಆದಿಕವಿ ವಾಲ್ಮೀಕಿ ಮಹರ್ಷಿಗಳಿಗೆ, ಸಮಸ್ತ ಮಾನವ ಕುಲಕೋಟಿಗೆ, ಸಮಸ್ತ ಮಾನವ ಕುಲಕೋಟಿಗೆ, ಡಾಕ್ಟರ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಮಧುರಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ, ವಂದೇ ವಾಲ್ಮೀಕಿ ಕೋಕಿಲಂ. ರಾಮಾಯಣ ಬರೆದ ವೇದ ಬ್ರಹ್ಮ, ಪಾವನವಾಯಿತು ಈ ನಿನ್ನ ಜನ್ಮ. ರಾಮಾಯಣ ಬರೆದ ವೇದ ಬ್ರಹ್ಮ, ವೇದ ಬ್ರಹ್ಮ.
ಜಿಲ್ಲೆಯ ವಾಲ್ಮೀಕಿ ಸಮಾಜದ ಎಲ್ಲ ಸಮಾಜದ ಮುಖಂಡರು ಮತ್ತು ಎಲ್ಲ ಇದರಿಂದ ನಾವು ಮುಂದೆ ಈ ಜನವರಿ 3ನೇ ತಾರೀಕು ವಾಲ್ಮೀಕಿ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಯಾವ ರೀತಿ ನಾವು ಪ್ರತಿಷ್ಠಾಪನೆ ಮಾಡಬೇಕು, ಜನನ ಹೆಂಗೆ ಸೇರಿಸಬೇಕು, ಯಾವ ರೀತಿ ನಾವು ಆ ಒಂದು ತಂಡಗಳನ್ನು ಮಾಡಿ ಒಬ್ಬೊಬ್ಬರಿಗೆ ಯಾವ ರೀತಿ ಜವಾಬ್ದಾರಿ ಕೊಡಬೇಕಂತೇಳಿ ವಿಶೇಷವಾಗಿ ಈ ಬಳ್ಳಾರಿ ಜಿಲ್ಲೆಯ ಎಲ್ಲ ಮುಖಂಡರು ಸೇರಿಕೊಂಡು ಯಶಸ್ವಿಗೊಳಿಸೋದಕ್ಕೆ ನನ್ನ ಅಭಿನಂದನೆಗಳು.
ವಾಲ್ಮೀಕಿ ಪ್ರತಿಮೆಯ ಉದ್ಘಾಟನೆ ಅಂಗವಾಗಿ ಇಂದು ನಗರದ ವಾಲ್ಮೀಕಿ ಸರ್ಕಲ್ನಲ್ಲಿ ಸಮುದಾಯದ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ವಿ. ವಾಲ್ಮೀಕಿ ಪ್ರತಿಮೆಯ ಬಳ್ಳಾರಿ ನಗರಕ್ಕೆ ಪ್ರವೇಶದ ಬಗ್ಗೆ ಮತ್ತು ಪ್ರವೇಶ ಆದ ತಕ್ಷಣ ಅಲ್ಲಿಂದ ಯಾವ ರೀತಿ ಮೆರವಣಿಗೆಯಲ್ಲಿ ಪ್ರತಿಮೆಯನ್ನು ತರಬೇಕೆಂಬ ಪೂರ್ವ ಸಿದ್ಧತೆಯನ್ನು ಕೂಲಂಕುಷವಾಗಿ ಮಾತಾಡಲಾಗಿದೆ. ಈ ಪ್ರತಿಮೆ ಉದ್ಘಾಟನೆಯಲ್ಲಿ ವಾಲ್ಮೀಕಿ ಸಮುದಾಯದ ಎಲ್ಲ ಬಾಂಧವರು ಪಕ್ಷಾತೀತವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಯಾಗಲು ಸಹಕರಿಸಬೇಕಾಗಿ ವಿನಂತಿ.
ಇವತ್ತು ಪೂರ್ವಭಾವಿ ಸಭೆ ಕರೆದಿರೋ ಉದ್ದೇಶ ಮತ್ತು ನಮ್ಮ ವಾಲ್ಮೀಕಿ ವೃತ್ತದಲ್ಲಿ ವಾಲ್ಮೀಕಿ ವಿಗ್ರಹ ಕುಂದಿರ್ಸ್ಬೇಕಂತೇಳಿ ಎಲ್ಲರೂ ನಮ್ಮ ಕುಲ ಬಾಂಧವರು ಮತ್ತು ನಮ್ಮ ಎಲ್ಲ ಸಮಾಜದವರು ಬಂದು ಇಲ್ಲಿ ಸೇರಿದ್ದಾರೆ. ಇವತ್ತು ವಾಲ್ಮೀಕಿ ವಿಗ್ರಹ ತರ್ಬೇಕಂತೇಳಿ ಇವತ್ತೆಲ್ಲ ಪೂರ್ವ ಸಭೆ ಮಾಡ್ಯಾರು. ಅಂದರೆ ಅವತ್ತಿನ ದಿನ ಎಂಥ ಒಂದು ವಾಲ್ಮೀಕಿ ಜಯಂತಿ ಉತ್ಸವ ಹೆಂಗೆ ಮಾಡ್ತೀವೋ ಅದರಷ್ಟು ಇದು ಎರಡರ ಪಟ್ಟಷ್ಟು ಅದ್ಧೂರಿಯಾಗಿ ಆಚರಿಸ್ಬೇಕಂತೇಳಿ ನಮ್ಮ ಕುಲ ಬಾಂಧವರಲ್ಲಿ ಕೇಳ್ತಿದ್ದೀನಿ. ಅದೇ ರೀತಿ ನಾವೆಲ್ಲ ಸೇರಿ ಮುಂದೆ ನಾವು ವಿಗ್ರಹ ತರ ದಿವಸ ವಿಜೃಂಭಣೆ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ವಾಲ್ಮೀಕಿ ಸರ್ಕಲ್ನಾಗ ನಾವೆಲ್ಲ ಸೇರಿವಿ. ಕುಲ ಬಾಂಧವರು ವಾಲ್ಮೀಕಿ ಸರ್ಕಲಲ್ಲಿ ಇವತ್ತೇನು ಪ್ರತಿಷ್ಠಾಪನೆ ಆಗ್ತದೆ ಮೂರ್ತಿ, ಅದನ್ನೆಲ್ಲ ವೀಕ್ಷಣೆ ಮಾಡಬೇಕು. ಅಲ್ಲಿ ಏನೇನು ವ್ಯವಸ್ಥೆ ಮಾಡಬೇಕು ಅಂತೇಳಿ ಎಲ್ಲ ಪೂರ್ವಭಾವಿ ಸಭೆ ಮೊನ್ನೆ ನಡೀತು.
ಆದ್ರ ಕಾಲಕ್ಕೆ ಕೆಲವರು ನೋಡಿದ್ದಿಲ್ಲ ಪ್ಲೇಸ್ನ, ಇವತ್ತು ಈ ಥರ ಇದೆ ಅಂತೇಳಿ ಕೆಲವರು ನಮ್ಮ ಜನದಲ್ಲಿ ಹೇಳಿದ್ರು. ಇವತ್ತಿನ ದಿವಸ ಅದು ಸಂತೋಷವಾದ ಕಾರ್ಯಕ್ರಮ. ಮುಂದೆ ಯಾವುದೇ ಒಂದು ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸಿ ಇವತ್ತು ನಾವು ಯಶಸ್ವಿಯಾಗಿ ಮಾಡ್ತೀವಿ ಅಂತೇಳಿ ತೀರ್ಮಾನ ಮಾಡಿದರೆ, ಮುಂದೆ ಮೂರ್ತಿ ಎಲ್ಲಿಂದ ತರಬೇಕು, ಎಲ್ಲಿಂದ ಮೆರವಣಿಗೆ ಬರಬೇಕು, ಕಲಸಗಳು ಎಲ್ಲಿಂದ ಬರಬೇಕು, ಈ ವ್ಯವಸ್ಥೆ ಎಲ್ಲ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಸಹಕಾರ ಕೊಡ್ಬೇಕು ಅಂತ ಕೇಳ್ತಾರೆ.
ಇವತ್ತು ನಮ್ಮ ವಾಲ್ಮೀಕಿ ಜನಾಂಗ ಎಲ್ಲ ಕಲಿತು ಒಂದು ಮುಂದಿನ ಪುತ್ಳಿ ಪೂಜೆ ರೂಪುರೇಷೆಗಳು ಎಲ್ಲ ಅದ್ರ ಬಗ್ಗೆ ವಿವರಣೆ ತಗೊಂಬೇಕಾದ್ರೆ ಮುಂದೆ ಹೆಂಗೆ ಮಾಡ್ಬೇಕು ಹೆಂಗಿಲ್ಲ ಅಂತೇಳಿ ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ.
ಚರ್ಚೆ ಮಾಡಿದ್ರಿ. ಏನೇನು ತೀರ್ಮಾನ ಮಾಡಿದ್ರಿ ಇವತ್ತು?
ಇವತ್ತು ಇದು ಊಟದ್ದು ಮತ್ತು ಜನ ಹೆಂಗೆ ಸ್ಟೇಜ್ ಹೆಂಗೆ ಮಾಡಬೇಕು ಮತ್ತು ಇನ್ನೊಂದು ಸರ್ಕಲ್ನಾಗ ಯಾವ ಟೈಪ್ ಮಾಡಿ ಚೆನ್ನಾಗಿತ್ತು ಅಂತೇಳಿ ತಿಳ್ಕೊಂಡು ಅದ್ರ ಬಗ್ಗೆ ಮೆರವಣಿಗೆ ಎಲ್ಲ ನಾವು ಎಲ್ಲ ವಾಲ್ಮೀಕಿ ಜನ ಹುಡುಗ ಹೆಣ್ಮಕ್ಳು ಎಲ್ಲ ಮನೆ ಮನೆಗೆ ಇಬ್ಬರು ಮೂವರು ಕರ್ಕೊಂಬಂದು ಒಂದು ಕಲಸ ಕುಂಭಗಳು ಮತ್ತು ಕಲಸಗಳು ಎಲ್ಲ ದೊಡ್ಡ ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕಂತೇಳಿ ನಾವು ಎಲ್ಲ ಎಲ್ಲ ಪಾರ್ಟಿ ಸಮಾಜ ವಾಲ್ಮೀಕಿ ಜನಾಂಗ ದೊಡ್ಡ ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕಂತ ಇದ್ದೀವಿ.
ತೀರ್ಮಾನ ಮಾಡಿದ್ರಿ.
ತೀರ್ಮಾನ ಮಾಡಿ.
ನನ್ನ ಹೆಸರು ಬಿ ಹೊನ್ನೂರಪ್ಪ ಅಂತೇಳಿ. ನಾವು ಇಲ್ಲಿ ವಾಲ್ಮೀಕಿ ಮುಖಂಡರಿದ್ದೀವಿ. ಈ ಇವತ್ತಿನ ದಿವಸ ಈ ವಾಲ್ಮೀಕಿ ವಿಗ್ರಹ ಪ್ರತಿಷ್ಠಾಪನೆ ಬಗ್ಗೆ ಈ ಎಲ್ಲ ನಾಯಕ ಸಮುದಾಯದೆಲ್ಲರೂ ಕಲಿತು ಇಲ್ಲಿ ಮಾತನಾಡೋದಾಗಿದೆ. ಅದೇ ರೀತಿ ನಾವು ಏನೇನು ಕಾರ್ಯಕ್ರಮಗಳನ್ನು ರೂಪುರೇಖೆಗಳು ಮಾಡಿಸ್ಬೇಕು ಅಂತೇಳಿ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಒಂದು ಊಟದ ವ್ಯವಸ್ಥೆ ಒಂದು ಮಾಡಬೇಕು, ಒಂದು ಒಳ್ಳೆಯ ಸ್ಟೇಜ್ ಹಾಕ್ಸ್ಬೇಕು, ಆದಮೇಲೆ ನಮ್ಮ ವಿಗ್ರಹ ಪ್ರತಿಷ್ಠಾಪಿತ ಒಳ್ಳೆ ಲೈಟಿಂಗ್ ಅಂಡ್ ಮತ್ತು ಒಳ್ಳೆ ಸೇಫ್ಟಿ ಇರೋ ಥರನ ಪ್ರತಿಷ್ಠೆ ಮಾಡಬೇಕು. ಅದೇ ರೀತಿ ವಿಗ್ರಹ ಬರೋ ದಿವಸ ನಾವು ಅಲ್ಲಿದ್ದ ಏನು ಬೈಕ್ ಅಲ್ಲಿದ್ದ ಕರ್ಕೊಂಡ್ಬಂದು ಕೋಟೆ ಆಂಜನೇಯ ದೇವಸ್ಥಾನದಿಂದ ಸುಮಾರು ಭಾಳಷ್ಟು ಜನ, ಒಂದು ಸಾವಿರಾರು ಜನ ಹೆಣ್ಣು ಮಕ್ಕಳಿಂದ ತುಂಬ ತುಂಬ ಕಳಸಗಳನ್ನು ತಗೊಂಡು ಅಲ್ಲಿಂದ ಮೆರವಣಿಗೆ ಮೂಲಕ ತಾತನ ಇಲ್ಲಿ ಕರ್ಕೊಂಬರ್ಬೇಕಂತೇಳಿ ಅದ್ರ ಬಗ್ಗೆನೂ ಮಾತಾಡಿದ್ವಿ. ಅದೇ ರೀತಿ ಇನ್ನು 3ನೇ ತಾರೀಕು ಏನು ವಾಲ್ಮೀಕಿ ವಿಗ್ರಹ ಪ್ರತಿಷ್ಠಾಪನೆ ಆಗುತ್ತೋ ಅಲ್ಲಿವರೆಗೂ ಇದ್ರ ಬಗ್ಗೆ ಚರ್ಚೆ ಮಾಡ್ತಿರ್ಬೇಕು. ವಾರಕ್ಕೆ ಒಂದ್ಸಲ ಎಲ್ಲರೂ ಕರೀಬೇಕು. ಎಲ್ಲ ನಾಯಕ ಸಮುದಾಯದವರು ಬಳ್ಳಾರಿ ಜಿಲ್ಲೆಯಲ್ಲಿರೋ ನಾಯಕರೆಲ್ಲ ಒಗ್ಗಟ್ಟಾಗಿ ಇರಬೇಕು ಎಂಬುದು ಇವತ್ತಿನ ದಿವಸ ವಿಚಾರಣೆ ನಡೆಸಿದೆ.
ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ಈ ದಿನ ಒಂದು ನಮ್ಮ ಸಮಾಜ ಬಾಂಧವರೆಲ್ಲ ಕಲ್ತು ಒಂದು ಇದು ರೂಪುರೇಖೆಗಳು ಯಾವ ಥರ ಮಾಡಬೇಕು, ಜನವರಿ 3ಕ್ಕೆ ಒಂದು ಅದ್ದೂರಿಯಾಗಿ ಬಳ್ಳಾರಿಯಲ್ಲಿ ಒಂದು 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 ಇದು ಸಕ್ಸಸ್ ಆಗಬೇಕು, ಒಂದು ಒಂದು ಹಿಸ್ಟ್ರಿ ಆಗ್ಬೇಕಂತೇಳಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಬಳ್ಳಾರಿ ಒಂದು ಹಿಸ್ಟ್ರಿ ಆಗ್ಬೇಕಂತೇಳಿ ಒಂದು ಇವತ್ತು ನಮ್ಮ ಮುಖಂಡರೆಲ್ಲ ಸೇರಿ ಒಂದು ಇದು ಥರ ಮಾಡ್ತಾ ಇದ್ವಿ. ಒಂದು ವೇದಿಕೆ ದೊಡ್ಡದಾಗಿರ್ಬೇಕು. ಈ ಕರ್ನಾಟಕ ರಾಜ್ಯದಲ್ಲಿರೋ ಹಾಲಿ ಮಾಜಿ ಸಂಸದರಾಗಲಿ, ಸಚಿವರು, ಶಾಸಕರನ್ನೆಲ್ಲ ಕರೆಸಿ ಮತ್ತು ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಎಲ್ಲ ಮುಖಂಡರನ್ನು ಕರೆಸಿ, ಎಲ್ಲ ಜನ ನಮ್ಮ ಜನ ಸಮುದಾಯನ ಕರೆಸಿ ಒಂದು ವಿಜೃಂಭಣೆ ಅಂತ ಒಂದು 20-25 ಸಾವಿರದಿಂದ ಮಾಡ್ಬೇಕಂತ ಎಲ್ಲ ಇದು ಪಕ್ಷಾತೀತವಾಗಿ ಎಲ್ಲರೂ ಮಾಡ್ಬೇಕಂತ ಎಲ್ಲ ಒಂದು ಒಗ್ಗೂಡಿ ಮಾಡ್ತಾ ಇದ್ವಿ. ಆಮೇಲೆ ಮೋತಿ ವೃತ್ತದಿಂದ ಈ ನಮ್ಮ ಪುತ್ಥಳಿ ಬರ್ಬೇಕಾದ್ರೆ ಒಂದು ಕಲಾ ತಂಡಗಳು ಮತ್ತು ಎಲ್ಲ ಒಂದು ಒಂದು ಎಲ್ಲ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ಕೊಂಡು ಬಂದು ಇಲ್ಲಿ ಒಂದು ಮೆರವಣಿಗೆಯನ್ನು ಮಾಡಿ ವಿಜೃಂಭಣೆ ಮಾಡ್ಬೇಕಂತ ಎಲ್ಲರೂ ಭಾಗವಹಿಸಿ ಎಲ್ಲರಿಗೂ ಧನ್ಯವಾದ.
ತೀರ್ಮಾನ ತೀರ್ಮಾನ ಮಾಡಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.